ಸರ್, ಒಂದು ಹೆಣ್ಣಿನಿಂದನೇ ಆರಂಭ, ಒಂದು ಹೆಣ್ಣಿನಿಂದನೇ ಅಂತ್ಯ ಅಂತ ಹೇಳ್ತಾರೆ. ಇಷ್ಟು ಒಂದು ಅವರೇ ತುಂಬ ಅಡಿಯಿಂದ ತುಂಬ ಕಷ್ಟಪಟ್ಟು ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡಿದವರು, ಇಷ್ಟು ಕೋಟಿ ಕೋಟಿ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದವರು, ತೆರೆಯ ಮುಂದೆ ಹೀರೋ ಆಗಿದ್ದವರು, ತೆರೆಯ ಹಿಂದೆ ವಿಲನ್, ನಿಜ ಜೀವನದಲ್ಲಿ ವಿಲನ್ ಅಂತ. ಹಂಗೆ ನೋಡ್ರೆ ನಾವು ನಿಮ್ಮನ್ನು ವಿಲನ್ಗಳ ಥರ ನೋಡ್ತೀವಿ, ಬಟ್ ನೀವು ರಿಯಲ್ ಲೈಫಲ್ಲಿ ಹೀರೋಗಳ ಥರ ಜೀವನವನ್ನು ಸಾಗಿಸ್ತಾ ಇದ್ದೀರಾ. ಸೊ ಈ ಒಂದು ಹೆಣ್ಣಿನಿಂದ ಇಷ್ಟೆಲ್ಲ ಆಯ್ತಲ್ಲ, ಅದು ಕೂಡ ಯಾರೋ ಗೆಳತಿಗೋಸ್ಕರ, ಮನೆಯವ್ರಿಗೋಸ್ಕರನೂ ಅಲ್ಲ. ಇದನ್ನ ನೋಡೋಕೆ ಏನು ಅನ್ಸುತ್ತೆ ಸರ್? ಒಂದು ಸಿನಿಮೆಯ ರೀತಿಯಲ್ಲೇ ಮಾಡಿಬಿಟ್ಟಿದ್ದಾರೆ ಸರ್ ಎಲ್ಲವನ್ನು ಕೂಡ.
ಅಲ್ಲ, ಎಲ್ಲವೂ ಶುರು ಆಗೋದು ಹೆಣ್ಣಿಂದನೇ, ಅಂತ್ಯವಾಗೋದು ಹೆಣ್ಣಿಂದನೇ.
ಹೌದು.
ಅದು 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 ಹಿಂದೆ ಏನು ಕತೆ ನೋಡಿದ್ರು ಎಲ್ಲ ಅದೇ, ರಾಮಾಯಣ ಮಹಾಭಾರತ ಎಲ್ಲ ನಾವು ಹಾಗೆ ಬಂದಿರೋದು.
ಹ್ಮ್ ಹ್ಮ್
ಬಟ್ ನೀವು ಹೇಳಿದ್ರಿ ಗೆಳತಿ ಅಂತ ಹೇಳಿದ್ರಿ, ಸೊ ಅದ್ರ ಬಗ್ಗೆ ನಾನು ಪರ್ಸ್ನಲಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ.
ಹ್ಮ್
ಯಾಕಂದರೆ ಅವರ ವೈಯಕ್ತಿಕವಾಗಿ ಅದು ನಮ್ಗೆ ಗೊತ್ತಿಲ್ಲ.
ಹ್ಮ್
ನನ್ನ profession is as an actor, as an co actor.
hmm ಹ್ಮ್
ಅವ್ರು ಹೀರೋ ಇದ್ದರು, ನಾವು ಅಫ್ಕೋರ್ಸ್ ನಾವು ಸುಮಾರು ಸಿನಿಮಾ ನೆಗೆಟಿವ್ ಮಾಡಿದ್ದೀನಿ. ಮಾರ ಅಂತ ಒಂದು ಪಾತ್ರ ಮಾಡಿದೆ, ಅದರಲ್ಲೂ ಕಂಪ್ಲೀಟ್ ನೆಗೆಟಿವ್ ಆಗಿತ್ತು.
ಹ್ಮ್
ಸೊ ಪಾತ್ರ ವಿಷಯಕ್ಕೆ ಬಂದಾಗ ಎಸ್, ನಾನು ನೆಗೆಟಿವ್ ಪಾತ್ರದಲ್ಲಿ ಭಾಳ ಅಂದರೆ ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ.
ಹ್ಮ್
ಅಂದರೆ ನಾನು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ತುಂಬ ಮಾಡಿದ್ದೆ, ಅದು ಹಾಗೇನು darshan ಅವ್ರ ಜೊತೆ ರಾಬರ್ಟಲ್ಲೂ ಮಾಡಿದೆ, ಈ ಗರಡಿಯಲ್ಲಿ ಅದರಲ್ಲೂ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಪಾತ್ರ ತಕ್ಕಂತೆ ನಾವು ಚೇಂಜ್ ಆಗ್ತಾ ಇರ್ತೀವಿ. ಹಂಗಂತ ನಾವು ಅಲ್ಲಿ ವಿಲನ್ ಆಗಿ ಇಲ್ಲಿ ನಾವು ನಿಜ ಜೀವನದಲ್ಲಿ ವಿಲನ್ ಆಗ್ತೀವಿ ಅಂತ ಬೇಕಾದ್ರೆ ನಮ್ಮ ಮಿಸ್ಸಸ್ನ ಕೇಳಿ ನಾವು ಹೇಗಿದ್ದೀನಿ ಅಂತೇಳಿ.
ಹ್ಮ್ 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 ಹ್ಮ್.
ಪ್ರೊಫೆಷನ್ ಪ್ರೊಫೆಷನ್ನೇ ಅದು. ಅಲ್ಲಿ ಮುಗಿದ ತಕ್ಷಣ ಅಲ್ಲಿಂದ ಇಲ್ಲಿಗೆ ನಾವು ಸಂಬಂಧ ಇರಲ್ಲ, ಮನೆಗೂ ಪ್ರೊಫೆಷನ್ಗೂ ಸಂಬಂಧ ಇರಲ್ಲ.
ಹೌದು
ಅಲ್ಲಿ ನಾವು ಏನೋ ಈಗ ಸತ್ಯಾನಂದ ಒಂದು ಸಿನಿಮಾ ಮಾಡಿದೆ.
ಹೌದು.
ಸತ್ಯಾನಂದದಲ್ಲಿ ತುಂಬ ಅದರಲ್ಲಿ ಏನು ಕಳ್ಸ್ವಾಮಿಗಳು ಏನು ಮಾಡ್ತಾರೆ ಅದನ್ನೆಲ್ಲ ನಾವು ಮಾಡಿದ್ವಿ.
ಹ್ಮ್. ಹೌದು.
ಹಾಗಂತ ಮನೆಯವರು ಅದು ಅದು ನೋಡಿದ್ರು ಆ ಸಿನಿಮಾ ನೋಡಿ ಏನು ರೀ ಅಂತಂದು ಅಂತ ಆಮೇಲೆ ಗೊತ್ತಾಯಿತು, it's a profession, it's a part of a job.
ಹ್ಮ್ hmm ಹ್ಮ್.
ಹಂಗಂತ ಅದನ್ನ ಕ್ಯಾರಿ ಮಾಡಲ್ಲ ನಾವು.
ಹೌದು ಹೌದು ಸರ್.
ಸೊ ಕ್ಯಾರಿ ಮಾಡಲೂಬಾರ್ದು, ಪಾತ್ರನ ಅಲ್ಲೇ ಬಿಡಬೇಕು.
ಹ್ಮ್
ಸುಮಾರು ಮಂಗಳಮುಖಿ ಪಾತ್ರ ಮಾಡಿದ್ದೆ, ಬಸವಣ್ಣನ ಪಾತ್ರ ಮಾಡಿದ್ದೀನಿ, ಕಾಲಭೈರವ ಪಾತ್ರ ಮಾಡಿದ್ದೀನಿ, ದೇವ್ರ ಪಾತ್ರ.
ಹ್ಮ್.
ಹಂಗಂತ ನಾನು ದೇವ್ರ ಥರ ಮನೇಲಿ ಇರೋಕ್ಕಾಗಲ್ಲ ಅಲ್ವಾ?
ಆಗಲ್ಲ.
ಅದು ಅಲ್ಲಿ ಇಲ್ಲಿಗೆ, ಇದು ಇಲ್ಲಿಗೆ, ಅದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್.
ಅದನ್ನು ಕ್ಯಾರಿ ಮಾಡಿದ್ರೆ ವ್ಯರ್ಥ ಅದು ಒಂದು.
ಹ್ಮ್ ಹ್ಮ್
ಆಮೇಲೆ ಈ ಒಂದು ಇನ್ಸಿಡೆಂಟಲ್ಲಿ darshan ಅವರು ಈ ಹೇಳ್ತಾರೆ ರೀಲು ರಿಯಲ್ಲು ಅಂತ ಹೇಳ್ತಾರಲ್ಲ, ರಿಯಲಲ್ಲಿನೂ ಅವ್ರು ಒಳ್ಳೆಯವರೇ, ರೀಲಲ್ಲೂ ಅಫ್ಕೋರ್ಸ್ ಒಳ್ಳೆಯವರೇ.
ಹ್ಮ್ ಹ್ಮ್ ಹ್ಮ್
ಪಾತ್ರ ಏನು ಬರ್ತದೆ ಮಾಡ್ತಾ ಹೋಗ್ತಾಯಿದ್ರು.
ಹ್ಮ್.
ಬಟ್ ಅದನ್ನ ಈ ಕಡೆ ಹೇಗೆ ಕ್ಯಾರಿ ಮಾಡಿದ್ರು ಅನ್ನೋದು ನನಗಂತೂ ನಂಬೋಕ್ಕಾಗ್ತಾಯಿಲ್ಲ.
ಗೊತ್ತಿಲ್ಲ.
ಯಾಕಂದರೆ ಹೇಳ್ದಲ್ಲ, ನಾನು ಕಂಡ darshan ಅಂತೂ ಅಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸದಲ್ಲಿ ನಾವು ಇದ್ವಿ,
ಹ್ಮ್
ಅಷ್ಟೇ ಪಾರ್ಟಿ ಮಾಡ್ತಿದ್ವಿ, ಬರ್ತಿದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಈ ಥರ ಒಂದು ಹೊಡೆಯೋದಾಗಲಿ ಬಡಿಯೋದಾಗಲಿ ನಾವಿದ್ದು ಅಂತೂ ಏನೂ ಆಗಿಲ್ಲ.
ಹ್ಮ್.
ಅಂದರೆ ಇಷ್ಟು ವರ್ಷ ನಾನು ಅವ್ರ ಜೊತೆ ಇದ್ದೆ, ಒಂದು 20-25 ವರ್ಷ ಆಯಿತು.
ಆಗಿಲ್ಲ. ಹ್ಮ್ ಹ್ಮ್.
ಮೆಜೆಸ್ಟಿಕ್ ಅವ್ರ ಎಂಟ್ರಿ, ಸುದೀಪ್ ಅವ್ರ ಎಂಟ್ರಿ, ನಾನು ಆ ಟೈಮಲ್ಲಿ ಎಂಟ್ರಿ ಆಗಿದ್ದು.
ಹೌದು.
ಮೂರು ಜನ ಆಲ್ಮೋಸ್ಟ್ ಎಂಟ್ರಿ ಆಗಿದ್ದು. ಆವಾಗ ಸ್ಪರ್ಶ ರೇಖಾ ಅವ್ರಿಗೆ ಹೀರೋಯಿನ್ ಆಗಿದ್ರು, ಸೆಕೆಂಡ್ ಹೀರೋಯಿನ್ ಮೆಜೆಸ್ಟಿಕ್ ಆಗಿದ್ದು, ಮೂರನೇದು ನನಗೆ ನನ್ನ ಪಿಕ್ಚರ್ಗೆ ಪ್ರೇಮ ಅಭಿಷೇಕ್ ಅಂತ ನಾಗೇಂದ್ರ ಪ್ರಸಾದ್ ಡೈರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ನಮ್ಮದೆಲ್ಲ ಎಂಟ್ರಿ ಆಗಿದ್ದು. ಅವಾಗಿಂದ ಒಡನಾಟ ಚೆನ್ನಾಗಿದೆ. ಸುದೀಪ್ ಸರ್ ಹತ್ರನೂ ನಾವು ಚೆನ್ನಾಗಿದ್ದೀವಿ, ಇಲ್ಲೂ ಚೆನ್ನಾಗಿದ್ದೀವಿ.
ಹ್ಮ್ ಹ್ಮ್
ಅವರಿಬ್ಬರು CCL match ಆಡ್ಬೇಕಾದ್ರೂ ಜೊತೆಗಿದ್ವಿ.
ಹ್ಮ್.
ಅಂದರೆ ಏಜ್ ವೈಸು ಎಲ್ಲನೂ ಅಫ್ಕೋರ್ಸ್ ಅವರಿಬ್ಬರು ಸ್ಟಾರ್, ನಾವು ಅಫ್ಕೋರ್ಸ್ ನಾವು ಬಡ ಕಲಾವಿದ, ಬಟ್ ಸ್ಟಿಲ್ ಅದನ್ನ ನಾವು ಮೇಂಟೈನ್ ಮಾಡ್ಕೊಂಬಂದ್ವಿ.
ಸೇಮ್.
ಹಾಗಂತ ಅವರಿಬ್ಬರು ನಮಗೇನು ನೀನು ಚಿಕ್ಕ ಕಲಾವಿದ ಅಂತ ಯಾವತ್ತೂ ಅವರು ಅನಿಸಿಲ್ಲ. ಅದು we are together. ಪ್ರೀತಿ ವಿಶ್ವಾಸ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ಇದು ಹೆಂಗೆ ಆಯಿತು ಅನ್ನೋದು ನನಗೆ ಈಗಲೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.